ಅದ್ದೂರಿಯಾಗಿ ನಡೆದ ನವೋದಯ 2025 ಕಾರ್ಯಕ್ರಮದಲ್ಲಿ ಹೊಸ ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರಿದ ಆರ್‌ವಿ ಯೂನಿವರ್ಸಿಟಿ. 2000 ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರಿದ ಆರ್‌ವಿ ವಿಶ್ವವಿದ್ಯಾಲಯ. 2026ರಲ್ಲಿ ಮೈಸೂರಿನ ನಂಜನಗೂಡಿನಲ್ಲಿ ಆರ್‌ವಿ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಉದ್ಘಾಟನೆ. ಬೆಂಗಳೂರು, ಜುಲೈ 28, 2025. ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರುವ ಆರ್‌ವಿ ಯೂನಿವರ್ಸಿಟಿ ನವೋದಯ 2025 ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯ ಸೇರಿಕೊಂಡಿರುವ ಹೊಸ 2000 ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ ಕೋರಿತು. ಲಾ, ಬಿಸಿನೆಸ್, ಎಕಾನಾಮಿಕ್ಸ್ ಆಂಡ್ ಪಬ್ಲಿಕ್ ಪಾಲಿಸಿ, ಕಂಪ್ಯೂಟರ್ ಸೈನ್ಸ್ ಆಂಡ್ ಎಂಜಿನಿಯರಿಂಗ್, ಡಿಸೈನ್ ಆಂಡ್ ಇನ್ನೋವೇಷನ್, ಲಿಬರಲ್ ಆರ್ಟ್ಸ್ ಆಂಡ್ ಸೈನ್ಸ್, ಫಿಲ್ಮ್, ಮೀಡಿಯಾ ಆಂಡ್ ಕ್ರಿಯೋಟಿವ್ ಆರ್ಟ್ಸ್ ಮತ್ತು ಸ್ಕೂಲ್ ಆಫ್ ಕಂಟಿನ್ಯೂಯಿಂಗ್ ಎಜುಕೇಷನ್ ಆಂಡ್ ಪ್ರೊಫೆಷನಲ್ ಸ್ಟಡೀಸ್ ವಿಭಾಗ ಸೇರಿದಂತೆ ಎಂಟು ವಿಭಾಗಗಳ ಹೊಸ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಮುಂದಿನ ವರ್ಷ ಮೈಸೂರಿನ ನಂಜನಗೂಡಿನಲ್ಲಿ ಆರ್‌ವಿ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಆರಂಭವಾಗಲಿದೆ ಎಂದು ಘೋಷಿಸಲಾಯಿತು. ನವೋದಯ 2025ರಲ್ಲಿ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಕಾರ್ಯಕ್ರಮಗಳು ನಡೆದವು. ಬೆಳಗಿನ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಚಾಣಕ್ಯ ವಿಶ್ವವಿದ್ಯಾಲಯದ ಮಾಜಿ ಚಾನ್ಸಲರ್ ಮತ್ತು ಯುಜಿಸಿ ನವದೆಹಲಿಯ ಸದಸ್ಯರಾದ ಪ್ರೊ. ಡಾ. ಎಂ.ಕೆ. ಶ್ರೀಧರ್ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡರು. ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ ಆರ್ಎಸ್ಎಸ್ಟಿ ನ ಅಧ್ಯಕ್ಷರಾದ ಡಾ. ಎಂಪಿ ಶ್ಯಾಮ್ ಅಧ್ಯಕ್ಷತೆ ವಹಿಸಿದ್ದರು. ಪ್ರೊ ಚಾನ್ಸಲರ್ ಶ್ರೀ ಡಿಪಿ ನಾಗರಾಜ್, ಆರ್ವಿಯುನ ಡೈರೆಕ್ಟರ್, ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ನ ಟ್ರಸ್ಟಿಗಳಾದ ಶ್ರೀ ನಿಖಿಲ್ ಎ ಮೂರ್ತಿ, ಆರ್ವಿ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಐಸಿ ಪ್ರೊ. ಡಾ. ದ್ವಾರಕಾ ಪ್ರಸಾದ್ ಉನಿಯಾಲ್, ಆರ್ವಿಯು ಪ್ರೊ ವೈಸ್ ಚಾನ್ಸಲರ್ ಪ್ರೊ. ಡಾ. ಅನುರಾಧ ಚಟರ್ಜಿ, ರಿಜಿಸ್ಟ್ರಾರ್ ಡಾ. ಸಹನಾ ಡಿ. ಗೌಡ, ಡೀನ್ಗಳು ಮತ್ತು
So hi everyone, I am Donna. I am currently in my final year of bachelor's in computer science. So I've been given scholarship by the university for the past 4 years. I've been consecutively getting scholarship. I'm truly honored to be a part of this university. The way they conduct courses is very good, and then it's very interesting. The exposure also is fantastic. So yeah, it's good that they give scholarship. I feel honored, and then yeah, it's pretty good. And then thank you.
Hi everyone, myself Akshay Kumar. I am currently in BSc 7th semester. So this year I got my scholarship for the third time and I feel really happy. The thing I feel more happy about is it's not that I tried very hard to only score and then gain a scholarship. But I focused on my skills and then I While trying for gaining skills also, I got excelled in scoring marks. It was a really wonderful experience for me and for my juniors who are looking at now. Don't only try to score marks and all, you can do both, like try to gain real world experience by doing projects or exploring. Then that's all.
Good morning, everybody. I'm Mansa CS. So currently I'm pursuing BSc Honors Computer Science at RV University. So I'm stepping into third year. So it's been like 2 years joining RV University, and it's been great joining RV University because it's opened up for us a lot of opportunities, and I'm been doing assistantship at RV University. So I'm earning while I'm learning also. So yeah, thank you.
ಅಪೂರ್ವ. ನಾನು ಆರ್‌ವಿ ಯೂನಿವರ್ಸಿಟಿಯಲ್ಲಿ BSc honours computer science ಓದ್ತಾ ಇದ್ದೀನಿ ಥರ್ಡ್ ಇಯರಲ್ಲಿ. ಸೊ ನಾನು ಇವಾಗ ಥರ್ಡ್ ಇಯರ್ಗೆ ಹೋಗ್ತಾ ಇದ್ದೀನಿ. 2 ವರ್ಷ ಆಗಿದೆ. ಎಷ್ಟೊಂದು ಕಲ್ತಿದ್ದೀನಿ. ನನ್ನ ಲೈಫು ಮುಂಚೆ ಹೆಂಗಿತ್ತು, ಇವಾಗ ತುಂಬ ಚೇಂಜ್ ಆಗಿದೆ. All thanks to RV University, and ಎಷ್ಟೊಂದು ಆಪರ್ಚುನಿಟೀಸು ಕೊಟ್ಟಿದೆ ನನಗೆ ಇಲ್ಲಿ ಸೇರ್ಕೊಂಡ್ಮೇಲೆ. ಸೊ ಈ ಸರಿ ಇವಾಗ ಇನಾಗ್ರೇಷನ್ ನಡೀತಾ ಇದೆ 2025 ಬ್ಯಾಚ್ ಅವರಿಗೆ. ನಾನು ಎಲ್ಲರಿಗೂ, ಯಾರ್ಯಾರು ಜಾಯ್ನ್ ಆಗಿದ್ದಾರೋ ಅವ್ರಿಗೂ ಆಲ್ the best ಅಂತ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಪ್ರಜನ್. ನಾನು ಆರ್‌ವಿ ಯೂನಿವರ್ಸಿಟಿಯಲ್ಲಿ BSc honours computer science ಓದ್ತಾ ಇದ್ದೀನಿ. ನಾನು ಇವಾಗ ಥರ್ಡ್ ಇಯರ್ ಹೋಗ್ತಾ ಇದ್ದೀನಿ. ಈ 2 ಇಯರ್ಸಲ್ಲಿ ನಾನು ತುಂಬ ಕಲ್ತ್ಕೊಂಡೆ. ಈ ಕಾಲೇಜ್ಗೆ ಬರೋಕ್ಕೆ ಮುಂಚೆ ನನಗಿರೋ ನಾಲೆಜ್ಗೂ ಇವಾಗ ನಾನು ಇರೋ ನಾಲೆಜು ತುಂಬ ಇದಾಗಿದೆ. ಕಾಲೇಜವರು ತುಂಬ ನನ್ನ ಫ್ಯೂಚರ್ ಹೆಂಗಿದಾಗುತ್ತೆ ಅಂತ ಅದಕ್ಕೆ ಇದು ಎಲ್ಲ ಹೇಳ್ಕೊಡ್ತಾರೆ. ನಾನು ಫ್ಯೂಚರ್ ಹೆಂಗೆ ನೋಡ್ಕೋಬೇಕು, ನನ್ನ ಕರಿಯರ್ ನಾನು ಹೆಂಗೆ ಇದು ಮಾಡ್ಕೋಬೇಕು, ಎಂಟ್ರಪ್ರಿನರ್ಶಿಪ್ ಏನೇನು ಬೇಕು ನನಗೆ ಎಲ್ಲ ಅವ್ರು ಮಾಡ್ತಿದ್ದಾರೆ. ನನಗೆ ಈ ಕಾಲೇಜಲ್ಲಿ ಓದೋಕ್ಕೆ ತುಂಬ ಇಷ್ಟ, ಚೆನ್ನಾಗಿದೆ. Thank you.
My name is Gaurav and I'm from BSc Honors Data Science. So I've been in this college for 2 years. My third year is going to start in August. I learned a lot, like there were many opportunities, many mentorships given by our faculty, and there were many specialization that allowed me to enhance myself, enhance my skill sets, and that's like giving me a different opportunities in different field also. So I'm increasing my skill set, hence allowed me to get a scholarship for my year 2023 to 2024. And for that, I'm grateful to the college and faculties and my mentorships that I'm getting from my college. Thank you.